ನಡೆದ ಸ್ಥಳ, ಕೃತ್ಯ ನಡೆಸಿದ ಆರೋಪಿಗಳು ಪ್ರತಿಯೊಂದು ಕೂಡ ಎಕ್ಸ್ಕ್ಲೂಸಿವ್ ಆಗಿ ನಾವು ತೋರಿಸ್ತಾ ಇದೀವಿ.
ಇದಾದ ಮೇಲೆ 7:30 ಸುಮಾರಿಗೆ ಪ್ರದೋಷ್ ಮನೆಗೆ ಬಂದ. ಮನೆಯ ಬಳಿ ಬಂದು ಸತ್ತಿರುವ ಬಗ್ಗೆ ಮಾಹಿತಿಯನ್ನ ನೀಡಿದ್ದ. ನಾವು ಬರಬೇಕಿದ್ರೆ ಚೆನ್ನಾಗೇ ಇದ್ನಲ್ಲ, ಏನಾಯ್ತು ಅಂತ ದರ್ಶನ್ ಪ್ರದೋಷ್ನನ್ನ ಕೇಳ್ತಾರೆ. ಪ್ರದೋಷನ್ನ ಕೇಳಿದ ಸಂದರ್ಭದಲ್ಲಿ ಆದಂತ ಎಲ್ಲಾ ವಿಚಾರಗಳನ್ನ ಸವಿವರವಾಗಿ ಹೇಳ್ತಾರೆ. ಯಾರ ಹತ್ರ ಹೋಗಿ ಮತ್ತೊಮ್ಮೆ ನಾನು ನೋಡ್ತೀನಿ ಅಂತ ಪ್ರದೋಷ ಹೇಳ್ತಾನಂತೆ. 9 ಗಂಟೆಗೆ ನಾಲ್ವರು ಮತ್ತೆ ಮನೆ ಹತ್ರ ಬಂದು ರೇಣುಕಸ್ವಾಮಿ ಸತ್ತೋದ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ. 7:30 ಸುಮಾರಿಗೆ ಪ್ರದೋಷ್ ಒಬ್ಬನೇ ಮನೆಗೆ ಬಂದಿರ್ತಾನೆ. ರೇಣುಕಸ್ವಾಮಿ ಸತ್ತ ಬಗ್ಗೆ ದರ್ಶನ್ಗೆ ವಿಷಯವನ್ನ ತಿಳಿಸಿದಾಗ, ನಾನು ಬರುವಾಗ ಚೆನ್ನಾಗೇ ಇದ್ನಲ್ಲ ಆತ, ಏನಾಯ್ತು ಅಂತ ದರ್ಶನ್ ಪ್ರದೋಷ್ನನ್ನ ಕೇಳಿದಾಗ, ನಾನು ಮತ್ತೊಮ್ಮೆ ಶೆಡ್ಗೆ ಹೋಗಿ ನೋಡ್ಕೊಂಡ್ ಬರ್ತೀನಿ ಅಂತ ಪ್ರದೋಷ್ ಅಲ್ಲಿಂದ ಹೋಗ್ತಾನಂತೆ. ಪ್ರದೋಷ್ ಶೆಡ್ಗೆ ಹೋಗಿ ಮತ್ತೊಮ್ಮೆ ಆತ ಸತ್ತಿದ್ದನ್ನ ಕನ್ಫರ್ಮ್ ಮಾಡಿಕೊಂಡು ಮತ್ತೆ ವಿನಯ್, ಪ್ರದೋಷ್ ಸೇರಿದಂತೆ ಒಟ್ಟು 4 ಜನ ದರ್ಶನ್ ಮನೆಗೆ ಬಂದು ಆಗಿರುವಂತ ಎಲ್ಲಾ ವಿಚಾರಗಳನ್ನ ಡೀಟೇಲ್ ಆಗಿ ಹೇಳ್ತಾರಂತೆ. ನೋಡಿ, ಚಾರ್ಜ್ ಶೀಟ್ ನ ಇನ್ನಷ್ಟು ಕೆಲವು ಎಕ್ಸ್ಕ್ಲೂಸಿವ್ ಫೋಟೋಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಒಂದ್ ಕಡೆ ದರ್ಶನ್ ಸ್ವ ಇಚ್ಛಾ ಹೇಳಿಕೆಯಲ್ಲಿ ಯಾವೆಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ ಅದೆಲ್ಲವೂ ಯಥಾವತ್ ನಿಮ್ಮ ಮುಂದೆ. ಅಂದ್ರೆ ದರ್ಶನ್ ಸ್ವತಃ ರೇಣುಕಸ್ವಾಮಿಯ ಮೇಲೆ ಹಲ್ಲೆ ಮಾಡಿದ್ದನ್ನ ಒಪ್ಕೊಂಡಿದ್ದಾರೆ. ಆತನಿಗೆ ಒದ್ದಿದ್ದು, ಕೈಯಿಂದ ಹಲ್ಲೆ ಮಾಡಿದ್ದು, ದೇಹದ ಯಾವ್ಯಾವ ಭಾಗಕ್ಕೆ ಗುದ್ದಿದ್ದೆ, ಹೊಡೆದಿದ್ದೆ, ಬಾಗಿದ್ದ ಮರದ ಕೊಂಬೆಯನ್ನ ಕಟ್ ಮಾಡಿಕೊಂಡು ಮತ್ತೆ ಆತನ ಮೇಲೆ ಹಲ್ಲೆ ಮಾಡಿದ್ದು ಎಲ್ಲವನ್ನು ದರ್ಶನ್ ಒಪ್ಕೊಂಡಿದ್ದಾರೆ. ಈ ರೀತಿ ಹಲ್ಲೆ ಮಾಡಿದ್ದಲ್ಲದೆ ಪವಿತ್ರ ಗೌಡನ ಕರೆಸಿ ಈತನ ನಿನಗೆ ಮೆಸೇಜ್ ಮಾಡ್ತಾ ಇದ್ದದ್ದು, ಈತನಿಗೆ ಚಪ್ಪಲಿ ತಗೊಂಡು ಹೊಡಿ ಅಂತ ದರ್ಶನ್ ತನ್ನದೇ ಚಪ್ಪಲಿಯನ್ನ ಶೂನ ಕೊಡ್ತಾರಂತೆ. ಅದನ್ನ ತೆಗೆದುಕೊಂಡು pavithra gowda ರೇಣುಕಸ್ವಾಮಿಯ ಮೇಲೆ ಚಪ್ಪಲಿ ತಗೊಂಡು ಹಲ್ಲೆ ಮಾಡಿದ ನಂತರ ಕ್ಷಮಿಸಿ ಅಂತ ಹೇಳಿ ರೇಣುಕಸ್ವಾಮಿ pavithra gowda ಕಾಲ್ ಮೇಲೆ ಎರಗಿದ ತಕ್ಷಣ pavithra gowda ಭಯಗೊಂಡು ಹಿಂದೆ ಸರಿತಾರಂತೆ. ಆಗ ದರ್ಶನ್ ಈಕೆಯನ್ನ ಮನೆಗೆ ಕರ್ಕೊಂಡು ಹೋಗಿ ಅಂತ ಅದೇ ಪ್ರದೋಷ್ ಮತ್ತು ವಿನಯ್ಗೆ ಹೇಳಿದ ನಂತರ ಮುಂದೆ ಆಗಿದ್ದೇನು ಅನ್ನೋದನ್ನ ದರ್ಶನ್ ಅಲ್ಲಿ ದಾಖಲಿಸ್ತಾರೆ. ಲಕ್ಷ್ಮಣ್ ದರ್ಶನ್ನ ಕಾರು ಡ್ರೈವರ್, ಆತನೂ ಬಂದು ಎಲ್ಲ ವಿಷಯವನ್ನ ತಿಳ್ಕೊಂಡು ರೇಣುಕಸ್ವಾಮಿಯ ಮೇಲೆ ಹಲ್ಲೆ ಮಾಡಿ ಈತ ಮತ್ತೆ ಯಾರ್ಯಾರಿಗೆ ಮೆಸೇಜ್ ಮಾಡಿದ್ದ, ಏನೇನ್ ಮೆಸೇಜ್ ಮಾಡಿದ್ದ ಅಂತ ಅಲ್ಲಿದ್ದ ಹುಡುಗರು ದರ್ಶನ್ಗೆ ಮೆಸೇಜ್ ಅನ್ನ ಕೊಡ್ತಾರೆ. ಆಗ ಮತ್ತೆ ದರ್ಶನ್ ಇನ್ನೊಂದು 4 ಏಟ್ ಹಾಕ್ತಾರೆ.
ಮುಂದುವರೆದು ಪ್ರದೋಷ್ ನಾನು ಹ್ಯಾಂಡಲ್ ಮಾಡ್ತೀನಿ ಅಂದಿದ್ದ. ನನ್ನ ಬಳಿ 30 ಲಕ್ಷ ಹಣ ಕೊಡಿ ಅಂತ ಹೇಳಿ ಕೇಳಿದ್ದ ಪ್ರದೋಷ್. ನಾನು ಮನೆಯಲ್ಲಿದ್ದ 30 ಲಕ್ಷ ಹಣವನ್ನ ಪ್ರದೋಷ್ಗೆ ಕೊಟ್ಟಿದ್ದೆ. ಸ್ವಲ್ಪ ಸಮಯದ ಬಳಿಕ ವಾಪಸ್ ಬಂದ್ರವರು.
ಮತ್ತೆ 10 ಲಕ್ಷ ಹಣವನ್ನ ಪಡೆದುಕೊಂಡು ಮತ್ತೆ ಹೋದ್ರು ಪ್ರದೋಷ್ ಮತ್ತೆ ಗ್ಯಾಂಗ್. ಪ್ರದೋಷ್ ನಾನು ಹ್ಯಾಂಡಲ್ ಮಾಡ್ತೀನಿ ಅಂತ ಹೇಳಿ ಹೇಳಿದ. ಯಾವಾಗ ಭೀಕರವಾಗಿ ಹಲ್ಲೆ ಮಾಡಿ ರೇಣುಕಾಸ್ವಾಮಿ ಮೃತಪಟ್ಟಿದ್ದಾನೆ ಅನ್ನೋದನ್ನ ಪ್ರದೋಷ್ ದರ್ಶನ್ಗೆ ಕನ್ಫರ್ಮ್ ಮಾಡಿದ್ನೋ, ನಾನು ಹ್ಯಾಂಡಲ್ ಮಾಡ್ತೀನಿ, ಮೃತದೇಹವನ್ನ ಸಾಗಾಟ ಮಾಡೋದು, ಅದನ್ನ ವಿಲೇವಾರಿ ಮಾಡೋದು, ನಾನದನ್ನ ಹ್ಯಾಂಡಲ್ ಮಾಡ್ತೀನಿ ಅಂತೇಳಿ ಪ್ರದೋಷ್ ದರ್ಶನ್ ಬಳಿ ಅದರ ಖರ್ಚಿಗೋಸ್ಕರ 30 ಲಕ್ಷ ಹಣವನ್ನ ಕೇಳಿದ್ದ. 30 ಲಕ್ಷ ಹಣ ಕೇಳಿದ ತಕ್ಷಣ ನಾನು ಮನೆಗೆ ಹೋಗಿ 30 ಲಕ್ಷ ಹಣ ಅವ್ರಿಗೆ ಕೊಟ್ಟಿದ್ದೆ. ಅದಾಗಿ ಸ್ವಲ್ಪ ಸಮಯದ ನಂತರ ಮತ್ತೆ ವಾಪಸ್ ಬಂದು 10 ಲಕ್ಷ ಹಣವನ್ನ ಪಡೆದುಕೊಂಡು ಹೋದ್ರು ಅನ್ನೋದನ್ನ ದರ್ಶನ್ ಈಗ ಒಪ್ಪಿಕೊಂಡಿದ್ದಾರೆ. ನಾನೆಲ್ಲವನ್ನ ಹ್ಯಾಂಡಲ್ ಮಾಡ್ತೀನಿ ಅಂದ ತಕ್ಷಣ ದರ್ಶನ್ ಅವರಿಗೆ 30 ಲಕ್ಷ ಹಣ ಕೊಟ್ಟು ಕೈ ತೊಳೆದುಕೊಳ್ಳೋ ಪ್ರಯತ್ನ ಮಾಡಿದ್ರು ಅನ್ನೋದು ಕೂಡ ಈಗ ದರ್ಶನ್ ತಾವೇ ಹೇಳಿದಂಥ ಸ್ವ ಇಚ್ಛಾ ಹೇಳಿಕೆಯಲ್ಲಿ ದಾಖಲಾಗಿದೆ. ಪ್ರದೋಷ್ ಹೇಗೆಲ್ಲ ಇದನ್ನ ಮುಚ್ಚಾಕೋದಕ್ಕೆ ನೋಡಿದ್ರು ಅನ್ನೋದು ಕೂಡ ಈಗ ದರ್ಶನೇ ಬಾಯ್ಬಿಟ್ಟಿದ್ದಾರೆ.
ನೋಡಿ, ಅದಾದ ಮಾರನೇ ದಿನ ದರ್ಶನ್ ಶೂಟಿಂಗ್ ಹೋಗೋ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ನಾಗರಾಜ್ ಅಲಿಯಾಸ್ ನಾಗನ್ಗೆ ನಾನು ಫೋನ್ ಮಾಡಿದ್ದೆ, ನೀವೇನು ಟೆನ್ಷನ್ ತಗೋಬೇಡಿ ಅಂತ ನಾಗರಾಜ ನನಗೆ ಹೇಳಿದ್ದ. ಅದಾದ ಮೇಲೆ ನಾನು ಮೈಸೂರಿಗೆ ಹೋದೆ. ಜೂನ್ 10ನೇ ತಾರೀಕು ರಾತ್ರಿ 9 ಗಂಟೆಗೆ ನಾನು ಹೋಟೆಲ್ ಅಲ್ಲಿ ಇದ್ದೆ. ಈ ಸಂದರ್ಭದಲ್ಲಿ ವಿನಯ್, ಪ್ರದೋಷ್, ನಾಗರಾಜ್ ಅಲ್ಲಿಗೆ ಮತ್ತೆ ಬಂದಿದ್ರು. ಕರೆಂಟ್ ಶಾಕ್ ಅನ್ನ ಕೊಟ್ಟಿದ್ದನ್ನ ರೇಣುಕಸ್ವಾಮಿಗೆ, ಹಾಗೇನೆ ಆತನನ್ನ ಎತ್ತಿ ಕುಕ್ಕಿದ್ದನ್ನ ಎಲ್ಲವೂ ತಿಳಿಸ್ತಾರೆ. ನಾವೇ ಯಾರನ್ನಾದ್ರೂ ಫಿಕ್ಸ್ ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕಾಗಿ ಹಣ ಬೇಕಾಗುತ್ತೆ ಅಂತಾನೂ ಕೂಡ ಅವರು ಹೇಳಿ ಅಲ್ಲಿಂದ ಜಾಗ ಖಾಲಿ ಮಾಡ್ತಾರಂತೆ. ಮಾರನೇ ದಿನ ಯಥಾವತ್ ನಾನು ಶೂಟಿಂಗ್ಗೆ ಹೊರಟಿದ್ದೆ. ನಾಗರಾಜ್ ಅಲಿಯಾಸ್ ನಾಗನ್ಗೆ ನಾನು ಫೋನ್ ಮಾಡಿದ್ದೆ, ಇಲ್ಲಿ ಶೂಟಿಂಗ್ ಬರೋದಕ್ಕಿಂತ ಮುಂಚೆ ನಾವೆಲ್ಲ ನೋಡ್ಕೋತೀವಿ, ನೀವೇನ್ ಟೆನ್ಷನ್ ಮಾಡ್ಕೋಬೇಡಿ, ನೀವು ನಿಮ್ ಕೆಲಸ ಮಾಡಿ ಅಂತ ನಾಗರಾಜ್ ದರ್ಶನ್ಗೆ ತಿಳಿಸ್ತಾರಂತೆ. ಪ್ರದೋಷ್ ಕೂಡ ಅದೇ ಮಾತನ್ನ ಹೇಳಿರ್ತಾನಂತೆ. ಆ ಮಾತನ್ನ ಕೇಳಿ ದರ್ಶನ್ ಮೈಸೂರಿಗೆ ಶೂಟಿಂಗ್ಗೆ ಹೋದಂತಹ ಸಂದರ್ಭದಲ್ಲಿ ಹೋಟೆಲ್ ಅಲ್ಲಿ ಇದ್ದಾಗ ಇದೇ ವಿನಯ್, ಪ್ರದೋಷ್ ಮತ್ತು ನಾಗರಾಜ್ ದರ್ಶನ್ ಇದ್ದಲ್ಲಿಗೆ ಬಂದು ರೇಣುಕಸ್ವಾಮಿಗೆ ಕರೆಂಟ್ ಶಾಕ್ ಅನ್ನ ಕೊಟ್ಟಿದ್ದು, ಆತನನ್ನ ಎತ್ತಿ ಕುಕ್ಕಿದ್ದು, ಮತ್ತೆ ಯಾವ ರೀತಿ ಹಲ್ಲೆ ಆಗಿತ್ತು ಅನ್ನೋದ್ರ ಬಗ್ಗೆ ದರ್ಶನ್ಗೆ ಮಾಹಿತಿಯನ್ನ ನೀಡ್ತಾರಂತೆ. ಅದಾದ ನಂತರ ಇದಕ್ಕಾಗಿ ನಾವು ಫಿಕ್ಸ್ ಮಾಡ್ತೀವಿ ಒಂದಿಷ್ಟು ಜನರನ್ನ, ನೀವೇನ್ ತಲೆ ಕೆಡಿಸ್ಕೋಬಿಡಿ, ಇದಕ್ಕಾಗಿ ಸ್ವಲ್ಪ ದುಡ್ಡು ಬೇಕು ಅಂತ ಹೇಳ್ತಾರಂತೆ. ಈಗಾಗಲೇ 30 ಲಕ್ಷ ಇಸ್ಕೊಂಡಿರ್ತಾರೆ ಇವರು, ಮತ್ತೆ 10 ಲಕ್ಷ ವಿನಯ್ ಇಸ್ಕೊಂಡಿರ್ತಾರೆ, 40 ಲಕ್ಷ ಟೋಟಲ್ ಇಸ್ಕೊಂಡಿರ್ತಾರೆ. ಅದಾದ ನಂತರ ಇನ್ನಷ್ಟು ಹಣ ಬೇಕು ಕೆಲವರನ್ನ ಫಿಕ್ಸ್ ಮಾಡೋದಕ್ಕೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾರಂತೆ. ಇದಾದ ಮೇಲೆ ಮಾರನೇ ದಿನ ಮತ್ತೆ ದರ್ಶನ್ ಶೂಟಿಂಗ್ ನಲ್ಲಿ ಭಾಗಿಯಾಗ್ತಾರಂತೆ. ಅದರ ಹಿಂದಿನ ದಿನ ನಡೆದಿದ್ದೆಲ್ಲವೂ ಕೂಡ ಬೆಳವಣಿಗೆ, ಇದನ್ನೆಲ್ಲವನ್ನ ಹೇಳಿದ್ದು ಸ್ವತಃ ದರ್ಶನ್. ದರ್ಶನ್ ಈ ರೀತಿ ತಪ್ಪನ್ನ ಒಪ್ಕೊಂಡಿರೋದು.
ಇವರು ಯಾವ್ಯಾವ್ದಕ್ಕಾಗಿ ಹಣ ಬೇಕು, ಯಾರನ್ನ ಫಿಕ್ಸ್ ಮಾಡಬೇಕು, ಅದಕ್ಕಾಗಿ ಎಷ್ಟು ದುಡ್ಡು ಬೇಕು, ಎಷ್ಟೆಷ್ಟು ಇಸ್ಕೊಂಡಿದ್ರು ಅನ್ನೋದ್ರ ಬಗ್ಗೆ ದರ್ಶನ್ ತಮ್ಮ ಸ್ವಇಚ್ಛಾ ಹೇಳಿಕೆಯಲ್ಲಿ ಎಲ್ಲವನ್ನು ದಾಖಲಿಸಿದ್ದಾರೆ. ಮೊದಲು ಇದೆಲ್ಲವನ್ನು ಫಿಕ್ಸ್ ಮಾಡಬೇಕು ಅಂದ್ರೆ 30 ಲಕ್ಷ ಬೇಕು ಅಂತ ಹೇಳಿ ಪ್ರದೋಷ್ 30 ಲಕ್ಷ ಇಸ್ಕೊಳ್ತಾನೆ. ಅದಾದ ನಂತರ ವಿನಯ್ ಬಂದು ಇನ್ನು 10 ಲಕ್ಷ, ಅಲ್ಲಿ ಒಟ್ಟು 40 ಲಕ್ಷ ಆಯ್ತು. 40 ಲಕ್ಷನ ದರ್ಶನ್ನ ಒಂದು ಬ್ಯಾಗಲ್ಲಿ ಹಾಕೊಡ್ತಾರೆ. ಅದಾದ್ಮೇಲೆ ಇವರು ಮೈಸೂರಿಗೆ ಹೋಗುವಂತ ಮುಂಚೆ ನಾಗರಾಜನ್ಗೆ ದರ್ಶನ್ ಫೋನ್ ಮಾಡಿ ವಿಚಾರವನ್ನ ಕೇಳಿದಾಗ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ನಾವೆಲ್ಲ ನೋಡ್ಕೊಳ್ತೀವಿ, ನೀವು ನಿಮ್ ಕೆಲಸ ಮಾಡ್ಕೊಳ್ಳಿ ಅಂತ ದರ್ಶನ್ಗೆ ಫೋನಲ್ಲಿ ಹೇಳಿದಾಗ ದರ್ಶನ್ ಮೈಸೂರಿಗೆ ಡೆವಿಲ್ ಶೂಟಿಂಗ್ ಆಗಿ ಹೋಗ್ತಾರೆ. ಅಲ್ಲಿ ಮತ್ತೆ ಇದೆ ನಾಗರಾಜ್, ವಿನಯ್, ಪ್ರದೋಷ್ ಅಲ್ಲಿಗೆ ಹೋಗಿ ಏನಾಯ್ತು ಅನ್ನೋದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡಿ, ನಾವು ಸರೆಂಡರ್ ಮಾಡೋದಕ್ಕೆ ಕೆಲವರನ್ನ ಫಿಕ್ಸ್ ಮಾಡಬೇಕಾಗಿದೆ, ಅದಕ್ಕಾಗಿ ಇನ್ನಷ್ಟು ದುಡ್ಡು ಬೇಕು ಅಂತ ಹೇಳಿ ಅಲ್ಲಿಂದ ಕಾಲ್ ಕೇಳ್ತಾರಂತೆ. ಇಲ್ಲಿ ದರ್ಶನ್ಗೆ ಟೆನ್ಷನ್ನು ಟೆನ್ಷನ್ನು, ಶೂಟಿಂಗ್ ಮಾಡ್ಬೇಕಾ ಏನ್ ಕತೆ ಅನ್ನುವಂಥ ಟೆನ್ಷನ್ ಕಾಡ್ತಾ ಇತ್ತು ಅಂತ ದರ್ಶನ್ ಹೇಳ್ಕೊಂಡಿದ್ದಾನೆ ಚಾರ್ಜ್ ಶೀಟ್ನಲ್ಲಿ. ಇನ್ನ ಈ ಉಳಿದವರು ಕೂಡ ಯಾವ ರೀತಿ ಈ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ರು, ಯಾರು ಯಾವ ರೀತಿ ಆತನ ಮೇಲೆ ಹಲ್ಲೆ ಮಾಡಿದ್ರು, ರೇಣುಕಸ್ವಾಮಿಯ ಯಾವ್ಯಾವ ಭಾಗಕ್ಕೆ ಒದ್ದಿದ್ರು ಗುದ್ದಿದ್ರು ಎಲ್ಲವೂ ಕೂಡ ಇನ್ ಡೀಟೇಲ್ ಆಗಿ ಸ್ವ ಇಚ್ಛಾ ಹೇಳಿಕೆಯಲ್ಲಿ ಸ್ವತಃ ದರ್ಶನ್ ಹೇಳ್ಕೊಂಡಿರೋದು. ಇದನ್ನ ಈ ಡಿ ಬಾಸ್ ಅಭಿಮಾನಿಗಳು ಗಮನಿಸಬೇಕು. ಯಾಕಂದ್ರೆ ಇಷ್ಟು ದಿನ ಇವ್ರು ಮಾತಾಡ್ತಾ ಇದ್ದದ್ದು ನಮ್ ಬಾಸ್ ಹಲ್ಲೆ ಮಾಡಿದ್ದನ್ನ ಈ ಮೀಡಿಯಾದವ್ರು ನೋಡಿದ್ರಾ, ಇವ್ರು ಕರ್ಕೊಂಡು ಹೋಗಿದ್ರಾ ಅಂತ. ಸ್ವಾಮಿ, ನಿಮ್ ಬಾಸೇ ಹೇಳಿದ್ರು ನಾವು ಹೇಳ್ತಾ ಇದೀವಿ ನೋಡಿ, ನಿಮ್ ಬಾಸು ಸ್ವ ಇಚ್ಛಾ ಹೇಳಿಕೆಯಲ್ಲಿ ಇವೆಲ್ಲವನ್ನು ಕೂಡ ದಾಖಲಿಸಿದ್ದಾರೆ. ರೇಣುಕಾ ಸ್ವಾಮಿಗೆ ಹೊಡೆದಿದ್ ನಾನೇ ಅಂತ ನಿಮ್ ಬಾಸ್ ಒಪ್ಕೊಂಡಿದ್ದಾರೆ. ಬಾಗಿದ್ದ ಮರದ ಕೊಂಬೆಯನ್ನ ಕಟ್ ಮಾಡಿಕೊಂಡು ರೇಣುಕಾ ಸ್ವಾಮಿಯನ್ನೇ ಹಲ್ಲೆ ಮಾಡಿದೆ ಅಂತ ನಿಮ್ ಬಾಸ್ ಒಪ್ಕೊಂಡಿದ್ದಾರೆ. ಇದನ್ನ ಫಿಕ್ಸ್ ಮಾಡೋದಕ್ಕೆ 40 ಲಕ್ಷ ಕೊಟ್ಟಿದ್ದೆ ಅಂತ ನಿಮ್ ಬಾಸ್ ಒಪ್ಕೊಂಡಿದ್ದಾರೆ. 30 ಲಕ್ಷ ಪ್ರದೋಷ್ ಇಸ್ಕೊಂಡು ಹೋಗಿದ್ದ, ಅದನ್ನ ಬ್ಯಾಗಲ್ಲಿ ಹಾಕಿ ಕೊಟ್ಟಿದ್ದೆ ಅಂತ ನಿಮ್ ಬಾಸ್ ಒಪ್ಕೊಂಡಿದ್ದಾರೆ. ವಿನಯ್ಗೆ 10 ಲಕ್ಷ ಮತ್ತೆ ಕೊಟ್ಟಿದ್ದನ್ನು ನಿಮ್ ಬಾಸ್ ಒಪ್ಕೊಂಡಿದ್ದಾರೆ. ರೇಣುಕಸ್ವಾಮಿಯ ಮೇಲೆ ಹಿಗ್ಗ ಮುಗ್ಗ ಯದ್ವಾ ತದ್ವಾ ನಾನು ಒದ್ದಿದ್ದೆ ಅಂತ ನಿಮ್ ಬಾಸ್ ಡಿ ಬಾಸ್ ಒಪ್ಕೊಂಡಿದ್ದಾರೆ. ಚಾರ್ಜ್ ಶೀಟ್ ನಲ್ಲಿ ಇವೆಲ್ಲವೂ ಕೂಡ ಉಲ್ಲೇಖ ಆಗಿದೆ. ವಿನಯ್, ನಾಗರಾಜ್, ಪ್ರದೋಷ್, ಲಕ್ಷ್ಮಣ್, ನಂದೀಶ್, ಕಾರ್ತಿಕ್ ಅಲಿಯಾಸ್ ಕಪ್ಪೆ ಇವರೆಲ್ಲರೂ ಕೂಡ ರೇಣುಕಸ್ವಾಮಿ ಹತ್ಯೆ.